ನೀವೇನಾದರೂ ಮೊಬೈಲಲ್ಲಿ ಮೋಟೋ ವ್ಲಾಗಿಂಗ್ ಶುರು ಮಾಡಬೇಕು ಅಂದ್ಕೊಂಡಿದ್ರೆ ಈ ಗ್ಯಾಜೆಟ್ ಇದ್ದರೆ ನೀವು ಆರಾಮಾಗಿ ಶುರು ಮಾಡ್ಬೋದು. ಇದು ಆಲ್ಮೋಸ್ಟ್ ಫ್ಲಿಪ್ಕಾರ್ಟಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ರೂಪಾಯಿಗೆಲ್ಲ ಸಿಗುತ್ತೆ. ಈಸಿಯಾಗಿ ಬೈ ಮಾಡ್ಬೋದು. ಇದು ಮೌಂಟ್ ಮಾಡೋಕ್ಕೂ ಸಿಂಪಲ್ ಆಗಿರುತ್ತೆ. ಮತ್ತು ಇದರಲ್ಲಿ ಮೊಬೈಲ್ ಮತ್ತು ಗೋಪ್ರೋ ಯಾವ್ದು ಬೇಕಾದರೂ ಮೌಂಟ್ ಮಾಡ್ಬೋದು, ಈಸಿಯಾಗಿರುತ್ತೆ. ಎಲ್ಲ ಹೆಲ್ಮೆಟಲ್ಲೂ ಇದು ಅಷ್ಟು ಈಸಿಯಾಗಿ ಫಿಟ್ ಆಗೋಲ್ಲ. ಹೆಲ್ಮೆಟ್ಟು ಸ್ವಲ್ಪ ಫೇಸ್ ಈ ಥರ ಇದ್ದರೆ ಆರಾಮಾಗಿ ಫಿಟ್ ಮಾಡ್ಬೋದು. ಫ್ಲಾಟ್ ಇರಬೇಕು ಫ್ರಂಟಲ್ಲಿ. ವೆಗಾ ಹೆಲ್ಮೆಟ್ಸಲ್ಲಿ ಸ್ವಲ್ಪ ಶಾರ್ಪ್ ಇರೋ ಥರನೂ ಇರುತ್ತೆ, ಆ ಥರ ಇದ್ದರೆ ಆಗೋಲ್ಲ. ಈ ಥರ ಫ್ಲಾಟ್ ಇದ್ದರೆ ಈಸಿಯಾಗಿ ಫಿಟ್ ಮಾಡ್ಬೋದು. ಇದನ್ನು ಇದನ್ನು ಫಿಟ್ ಮಾಡಿ ಒಂದು ಸಲ ತೋರಿಸ್ತೀನಿ. ಫಿಟ್ ಮಾಡಿದ್ಮೇಲೆ ಆರಾಮಾಗಿ ಮೊಬೈಲ್ನ ನಾರ್ಮಲಾಗಿ ಬೈಕಲ್ಲಿ ಗೂಗಲ್ ಮ್ಯಾಪ್ಸ್ ನೋಡೋಕೆ ಯಾವ ಥರ ಮೌಂಟ್ ಮಾಡ್ತೀರಾ ಅದೇ ಥರ ಇಲ್ಲಿ ಒಂದು ಬೋಲ್ಟ್ ಇರುತ್ತೆ. ಆ ಬೋಲ್ಟ್ ಟೈಟ್ ಮಾಡಿದ್ರೆ, ಲೂಸ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಮೊಬೈಲ್ ಸೈಜ್ ಅಡ್ಜಸ್ಟ್ ಮಾಡಿ ನಿಮಗೆ ಯಾವ ಥರ ವೀಡಿಯೋ ಬೇಕೋ ಆ ಥರ ಶೂಟ್ ಮಾಡೋಕ್ಕೆ ಶುರು ಮಾಡ್ಬೋದು. ಇದು ಜಸ್ಟ್ ಒಂದು ಸ್ಯಾಂಪಲ್ ವೀಡಿಯೋ ಅಷ್ಟೇ. ಈ ಥರ ಮೊಬೈಲ್ ಮೌಂಟ್ ಮಾಡಿ ವೀಡಿಯೋ ಮಾಡಿದ್ರೆ ಯಾವ ಥರ ಕಾಣಿಸುತ್ತೆ ಅಂತ ತೋರ್ಸೋಕ್ಕಷ್ಟೇ. ಇದು ನಾನು ರೆಡ್ಮಿ ನೋಟ್ ನೈನಲ್ಲಿ ರೆಕಾರ್ಡ್ ಮಾಡ್ತಿರೋದು. ಫೈನಲಾಗಿ ತೌಸಂಡ್ ಏಯ್ಟಿ ಪಿ ರೆಕಾರ್ಡ್ ಆಗುತ್ತೆ ಅಷ್ಟೇ, ಅಷ್ಟಕ್ಕಿಂತ ಜಾಸ್ತಿ ರೆಕಾರ್ಡ್ ಆಗೋಲ್ಲ. ಅದು ಕ್ವಾಲಿಟಿ ಅಷ್ಟೊಂದು ನೀಟಾಗೂ ಬರಲ್ಲ. ಮತ್ತು ಗೋಪುರದಲ್ಲಿ ವೀಡಿಯೋ ಶೂಟ್ ಮಾಡಿದ್ರೆ ಆಲ್ಮೋಸ್ಟ್ ಕ್ಲಾರಿಟಿ ಕ್ವಾಲಿಟಿ ಎಲ್ಲ ಪಕ್ಕಾ ಇರುತ್ತೆ. ಮತ್ತು ವೈಡ್ ಆ್ಯಂಗಲ್ ಚೆನ್ನಾಗಿರುತ್ತೆ. ಇದರಲ್ಲಿ ಅಷ್ಟೊಂದು ವೈಡ್ ಆ್ಯಂಗಲ್ ಇಲ್ಲ. ನಾರ್ಮಲಾಗಿ ಡಿಜಿಟಲ್ ಮೀಟ್ರ್ ಮಾತ್ರ ಕವರ್ ಆಗ್ತಿದೆ. ಹ್ಯಾಂಡ್ಲಿಂಗ್ ಮತ್ತು ಪೆಟ್ರೋಲ್ ಟ್ಯಾಂಕ್ ಇದೆಲ್ಲ ಕಾಣಿಸೋ ಥರ ಇದ್ದರೆ ಮೋಟೋ ವ್ಲಾಗಿಂಗ್ ಇನ್ನೂ ಸಖತ್ತಾಗಿ ಬರುತ್ತೆ. ಐಫೋನಲ್ಲಿ ಇನ್ನೂ ವೈಡ್ ಆ್ಯಂಗಲ್ ಚೆನ್ನಾಗಿದೆ ಅಂತಾರೆ, ಬಟ್ ನಾನು ಯಾವತ್ತೂ ಯೂಸ್ ಮಾಡಿಲ್ಲ ಐಫೋನಲ್ಲಿ. Direct GoPro D J I two action camera ತೊಗೊಬೇಕು ಅಂತ ಪ್ಲ್ಯಾನ್ ಇದೆ, ನೋಡೋಣ. ಆದರೆ ಇನ್ನೊಂದು ಟೂ ಮಂತ್ಸಲ್ಲಿ ಆಲ್ಮೋಸ್ಟ್ ತಗೊಳ್ತೀನಿ. ತಗೊಂಡ್ರೆ ಅದರಲ್ಲೇ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಇದು ಜಸ್ಟ್ ಒಂದು ಸ್ಯಾಂಪಲ್ ತೋರ್ಸೋಕ್ಕೋಸ್ಕರ ರೆಕಾರ್ಡ್ ಮಾಡಿದ್ದು. ಬಟ್ ಕ್ಲಾರಿಟಿ ಇಲ್ಲ ಅನ್ನೋದೊಂದು ಬಿಟ್ಟರೆ ವ್ಯೂ ಎಲ್ಲ ಪಕ್ಕ ಇದೆ. ಮತ್ತು ವೀಡಿಯೋ ಶೇಕ್ ಆಗೋದು, ಬ್ಲರ್ ಆಗೋದು ಆ ಥರ ಯಾವುದೂ ಇಲ್ಲ. ವಿಡಿಯೋ ಮೋಟೋ ಏನು ಕ್ವಾಲಿಟಿ ನಿಮಗೆ ಎಲ್ಲ ಆಲ್ಮೋಸ್ಟ್ ಗೋಪ್ರೋ ಥರನೇ ಕಾಣಿಸುತ್ತೆ. ಅದನ್ನು ಎರಡು ವೀಡಿಯೋಸ್ ಮಾಡಿ ಸ್ಯಾಂಪಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಮೋಟೋ ವ್ಲಾಗಿಂಗಲ್ಲಿ ಬೇಸಿಕ್ ಅಂದರೆ ಇದೇ ಸೆಟಪ್ ಅಷ್ಟೇ. ನೀವು ಪ್ರೋ ಮೋಡಲ್ಲಿ ವೀಡಿಯೋ ಮಾಡಬೇಕು ಅಂದರೆ ಗೋಪ್ರೋನೇ ತೊಗೊಬೇಕಷ್ಟೆ. ಓಕೆ, ನಿಮಗೆ ಏನು ಅನ್ನಿಸ್ತು ಈ ಹೆಲ್ಮೆಟ್ ಮೌಂಟ್ ಬಗ್ಗೆ? ಬೇಸಿಕ್ಕಾಗಿ ತಗೊಳ್ಳೋದಾದರೆ ಇದೇ ತಗೊಳ್ಳಿ. ನಿಮಗೆ ಎಕ್ಸ್ಪೆನ್ಸಿವ್ ಆಗಿ ಮತ್ತು ಪ್ರೊಫೆಷನಲ್ ಆಗಿ ವೀಡಿಯೋ ಬೇಕು ಅಂದರೆ ಗೋಪ್ರೋನೇ ತಗೊಳ್ಳಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.